ಫ್ರಿಡ್ಜ್ನಲ್ಲಿ ಇಟ್ಟು ವಾಂಗಿಬಾತ್ ತಿನ್ನೋರು ಬಹಳ ಅಂದರೆ ಬಹಳ ಎಚ್ಚರವನ್ನು ವಹಿಸಬೇಕಾಗತ್ತೆ. ಯಾರೆಲ್ಲ ಈ ರೀತಿ ಮಾಡ್ತಾರಲ್ಲ, ಈ ಸ್ಟೋರಿಯನ್ನು ನೀವು ನೋಡಲೇಬೇಕು. ಫ್ರಿಡ್ಜ್ನಲ್ಲಿಟ್ಟು ವಾಂಗಿಬಾತ್ ತಿನ್ನೋರು ಬಹಳ ಅಂದರೆ ಬಹಳ ಎಚ್ಚರವನ್ನು ವಹಿಸಬೇಕು. ಬೆಂಗಳೂರಿನಲ್ಲಿ ಸಂಚಲನ ಸೃಷ್ಟಿಸಿರುವಂಥ ಈ ಒಂದು ಮಗುವಿನ ಸಾವು ಕೇಸ್. ಬೆಂಗಳೂರಲ್ಲಿ 5 ವರ್ಷದ ಮಗು ಕೇಕ್ ತಿಂದು ಸಾವಾಗಿರುವಂಥ ಪ್ರಕರಣ ಇದು. ಸೊ ಈ ಕೇಸ್ಗೆ ಈಗ 8 ತಿಂಗಳ ಬಳಿಕ ಯಾರು ಊಹಿಸದ ಒಂದು ಟ್ವಿಸ್ಟ್ ಸಿಗ್ತಾ ಇದೆ. FSL ಮತ್ತು ಆಹಾರ ಸುರಕ್ಷತಾ ಮತ್ತು ಗುಣಮಟ್ಟ ಇಲಾಖೆಯ ತನಿಖೆಯಿಂದ ಬಂದಿರುವಂಥ ಮಾಹಿತಿ. ಇಲಾಖೆಗಳ ತನಿಖೆಯಲ್ಲಿ ಬೆಚ್ಚಿ ಬೀಳಿಸುವಂಥ ಅಂಶ ಈಗ ರಿವೀಲ್ ಆಗಿದೆ. ಫ್ರಿಡ್ಜ್ನಲ್ಲಿ ವಾಂಗಿಬಾತನ್ನು ಇಟ್ಟಿದ್ರಂತೆ, ಅದನ್ನು ತಿಂದಿದ್ರಂತೆ. ಸೊ ಫ್ರಿಡ್ಜ್ನಲ್ಲಿ ಇಟ್ಟಿದ್ದ ವಾಂಗಿಬಾತನ್ನು ತಿಂದಿರುವಂಥ ಮಗು ಮೃತಪಟ್ಟಿದ್ದಾರೆ ಅನ್ನೋದು ಈಗ ತನಿಖೆಯಿಂದ ದೃಢ ಆಗಿದೆ. ಸೊ ತನಿಖೆಯಲ್ಲಿ ವಾಂಗಿಬಾತ್ ತಿಂದಿದ್ದಕ್ಕೆ ಸಾವಾಗಿದೆ ಅಂತ ವೈದ್ಯರು ಹೇಳ್ತಾ ಇರುವಂಥದ್ದು. ಸೊ ಫ್ರಿಡ್ಜಲ್ಲಿ ಅಲ್ಲಿ ಆರಂಭದಲ್ಲಿ ಕೇಕ್ ಅಂತ ಹೇಳಲಾಗ್ತಾ ಇತ್ತು, ಬಟ್ ಈಗ ತನಿಖೆ ಆದ ನಂತರ ಗೊತ್ತಾಗ್ತಾ ಇದೆ ವಾಂಗಿಬಾತ್ ತಿಂದಿದ್ದಕ್ಕೆ ಮಗುವಿನ ಸಾವಾಗಿದೆ ಅನ್ನೋದು ಇದು ಕನ್ಫರ್ಮ್ ಆಗಿದೆ. ಈ ಬಗ್ಗೆ ಕೋರ್ಟ್ಗೆ ವರದಿ ಕೊಡಲು ಈಗ ಪೊಲೀಸರು ಕೂಡ ತಯಾರಿಯನ್ನು ನಡೆಸಿದ್ದಾರೆ. ಬೆಂಗಳೂರಿನ ಕೆಪಿ ಅಗ್ರಹಾರ ಪೊಲೀಸರಿಂದ ವರದಿಯನ್ನು ನೀಡಲು ಈಗ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ನೋಡಿ, ಪ್ರಮುಖವಾಗಿ 2024ರ ಅಕ್ಟೋಬರ್ 7ರಂದು ಕೆಪಿ ಅಗ್ರಹಾರದ ಭುವನೇಶ್ವರ ನಗರದಲ್ಲಿ ಈ ಒಂದು ಘಟನೆ ಆಗತ್ತೆ. ಫುಡ್ ಪಾಯ್ಸನ್ನಿಂದ 5 ವರ್ಷದ ಮಗುವಿನ ಸಾವಾಗತ್ತೆ. ತಂದೆ ತಾಯಿ ಸ್ಥಿತಿ ಗಂಭೀರವಾಗಿ ಇಬ್ಬರಿಗೂ ಕೂಡ ಅಲ್ಲಿ ಹಾಸ್ಪಿಟಲ್ ಚಿಕಿತ್ಸೆ ಮುಂದುವರಿಯುತ್ತೆ. ಬಟ್ ಈಗ ಮಗುವಿನ ಸಾವಿನ ತನಿಖೆ ಮಾಡಿದಾಗ ಈಗ ಗೊತ್ತಾಗಿರೋದು ಈ ಫ್ರಿಡ್ಜಲ್ಲಿ ಇಟ್ಟಿರುವಂಥ ವಾಂಗಿಬಾತ್ ತಿಂದಿರೋದ್ರಿಂದಾಗಿ ಸಾವಾಗಿದೆ ಅಂತ.